ಆಕೆ ಸಹಜ ಸುಂದರಿ. ನೂರಾರು ಕನಸು ಕಂಡು ವಿವಾಹ ಎಂಬ ಬಂಧಕ್ಕೆ ಒಳಗಾಗಿದ್ಲು. ಆದರೆ ಕಿರಾತಕ ಪತಿ ಮತ್ತೊಬ್ಬಳ ಸೆರಗಿನಾಸೆಗೆ ನೂರಾರು ಕನಸು ಕಂಡಿದ್ದ ಪತ್ನಿಗೆ ವಿಷ ನೀಡಿ ಕೊಲೆ ಮಾಡಿದ್ದ. ಕೊಲೆಯಾಗಿ ಹತ್ತು ವರ್ಷ ನಂತರ ಆ ಕ್ರೂರಿಗೆ ಕೋರ್ಟ್ ಜೀವಾವಧಿ ಶಿಕ್ಷೆ ನೀಡಿ ತಕ್ಕ ಪಾಠ ಕಲಿಸಿದೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಅರಳಿಕಟ್ಟೆಯಲ್ಲಿ ಎರಡು ಸಾವಿರದ ಹದಿನಾಲ್ಕರ ಅಕ್ಟೋಬರ್ ಹದಿನೈದರಂದು ಕೊಲೆ ನಡೆದಿತ್ತು. ಶೈಲಜಾ ಎಂಬ ಸುಂದರಿಯನ್ನ ಮದುವೆಯಾಗಿದ್ದ ವೈದ್ಯ ಡಾಕ್ಟರ್ ಮಹದೇವ್ ಎಂಬಾತನೇ ಕೊಲೆಗಡುಕ. ಬೆಂಗಳೂರು ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದ ಈತ ಮದುವೆಯಾಗಿ ಮೂರೇ ತಿಂಗಳಾಗಿತ್ತು. ಎರಡು ಸಾವಿರದ ಹದಿನಾಲ್ಕು ಅಕ್ಟೋಬರ್ ಹದಿನೈದರಂದು ಅರಳಿಕಟ್ಟೆಯಲ್ಲಿನ ಹೆಂಡತಿಯ ಮನೆಗೆ ಬಂದಿದ್ದ. ಅಂದು ರಾತ್ರಿ ಸೇವೋಫ್ಲೋರೇನ್ ಎಂಬ ಅನಸ್ತೇಷಿಯಾ ಔಷಧಿ ನೀಡಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದ. ಇನ್ನು ಅನುಮಾನ ಬಂದ ಹಿನ್ನೆಲೆ ಮೃತಳ ಪೋಷಕರು ಸಂತೆಬೆನ್ನೂರು ಪೊಲೀಸ್ ಠಾಣೆಯಲ್ಲಿ ಕೊಲೆ ಆರೋಪದಡಿ ದೂರು ದಾಖಲಿಸಿದರು. ಈಗ ಹತ್ತು ವರ್ಷಗಳ ಕಾಲ ನಡೆದ ಸುದೀರ್ಘ ವಿಚಾರಣೆ ಬಳಿಕ ದಾವಣಗೆರೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಆರೋಪಿ ಮಹಾದೇವ್ಗೆ ಜೀವಾವಧಿ ಶಿಕ್ಷೆ ಹಾಗೂ ಒಂದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದೆ. ಕೊನೆಗೂ ಸತ್ಯಕ್ಕೆ ಜಯ ಸಿಕ್ಕಿದೆ ಎಂಬ ಮೃತ ಮಹಿಳೆಯ ಪೋಷಕರು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ತಮ್ಮ ಮಗಳಿಗೆ ಆದಂತಹ ಗತಿ ಇನ್ನು ಯಾವುದೇ ಹೆಣ್ಣು ಮಕ್ಕಳಿಗೆ ಆಗಬಾರದು ಎಂದು ಇದೇ ಸಂದರ್ಭದಲ್ಲಿ ಸಮಾಜಕ್ಕೆ ಸಂದೇಶವನ್ನು ನೀಡಿದ್ದಾರೆ.
ಇದು ನ್ಯಾಯಾಧೀಶರು ನ್ಯಾಯ ಕೊಡಿಸಿದ್ದು ನಮ್ಗೆ ಭಾರಿ ಒಳ್ಳೆಯದಾಯ್ತು. ಆ ಜಡ್ಜ್ಮೆಂಟಿಗೆ ನಾವೆಂದೂ ಚಿರಋಣಿ ಆಗಿರ್ತೀವಿ. ಆದ್ರೆ ಭಾರಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇಷ್ಟೆಲ್ಲ ಹೋರಾಡಿದ್ದಕ್ಕೂ ನಮಗೆ ದೊಡ್ಡ ಅನುಭವ ಆಯಿತು. ಭಾರಿ ಹೋರಾಡಿದ್ವಿ. ಅಲ್ಲಿ ನಮ್ಗೆ ಅನುಭವನೂ ಸಿಕ್ತು. ಹೋಗ್ತಾ ಹೋಗ್ತಾ ಎಲ್ಲ ಅನುಭವನೂ ಸಿಕ್ತು.
ಮಗ
ಚೆನ್ನಾಗಿ ಮಾಡಿದರು, ಚೆನ್ನಾಗಿ ಎಲ್ಲ ಅವರು ನಮಗೆ ಸಹಕರಿಸಿದರು ಲಾಯರ್ಗಳು ಎಲ್ಲರೂ. ಭಾಳ ಒಳ್ಳೇದಾಯ್ತು. ಅವ್ರಿಗೆಲ್ಲ ನಾನು ಕೃತಜ್ಞತೆ ಹೇಳ್ತೀನಿ ನಮ್ಮ ಲಾಯರ್ಗಳಿಗೆ. ನಮ್ಮ ಲಾಯರ್ ಭಾರಿ ಚೆನ್ನಾಗಿ ಇದು ಮಾಡಿದ್ರು.
ಅಳ ಸ್ಟಾರ್ಟ್.
ಹ್ಞೂ, ಭಾರಿ ಒಳ್ಳೆಯ ಕೆಲಸ ಮಾಡಿದರು. ಆದರೆ ಜಡ್ಜ್ಮೆಂಟು ನ್ಯಾಯಾಲಯ ಅನಸ್ತೇಷ ಎಲ್ಲ ಕೊಟ್ಟು ಹೆಣ್ಮಕ್ಳಿಗೆ ಈ ಥರ ಮಾಡಿದರೆ, ನಾವು ಬಂದು ಅಳಿಯ ಒಳ್ಳೆಯನೋ ಅಂತ ತಿಳ್ಕೊಂಡು ಈ ಥರ ರೂಮಲ್ಲಿ ಮಾಡಿದ ಅಂದರೆ ನಾವು ಹೆಂಗೆ ತಿಳ್ಕೊಬೇಕು? ಈಗ ಮುಂದಾದರೂ ಹೆಣ್ಮಕ್ಳು ಹೆಂಗೆ ನಂಬ್ತಾರೆ ಇದು ಈ ಥರ ಗಂಡು ಮಕ್ಳು ಈ ಥರ ಮಾಡಿದರೆ? ಅನಸ್ತೇಷ ಕೊಟ್ಟು ಮಾಡಿದಾನಲ್ಲ, ಹೆಣ್ಮಕ್ಳು ಮುಂದೆ ಜೊತೆಗಿರೋಕ್ಕೂ ಭಾಳ ಕಷ್ಟಪಡ್ಬೇಕಾಗ್ತದೆ ಈ ಥರ ಮಾಡಿದರೆ. ಇದೊಂದು ಭಾಳ ಒಳ್ಳೆಯ ಕೆಲಸ ಮಾಡಿದರೆ, ಜೀವಾವಧಿ ಶಿಕ್ಷೆ ಕೊಟ್ಟು ಭಾರಿ ಒಳ್ಳೆಯ ಕೆಲಸ ಮಾಡಿದರು. ನ್ಯಾಯನೂ ಚೆನ್ನಾಗಿ ಕೊಡಿಸಿದಾರೆ ನಮಗೆ. ಈ ಥರ ಯಾವುದು ನಡಿಬಾರ್ದು, ಇದು ಈ ಥರ ಮಾಡೋದು. ಇದು ಮುಂದುವರಿತಾ ಹೋಗ್ತಾರೆ, ಹೋಗ್ತದೆ ಇದು. ಆದರೂ ಅದು ಕೊಡಿಸಿದಾರಲ್ಲ, ಭಾರಿ ಒಳ್ಳೆ ಕೆಲಸ ಆಗ್ತದು. ಅದು ಎಲ್ಲರಿಗೂ ಗೊತ್ತಾಗ್ಬೇಕಿದು. ಅನಸ್ತೇಷ ಕೊಟ್ಟು ಮಾಡಿದಾನಲ್ಲ ಅವನು, ಇದು ಎಲ್ಲರಿಗೂ ಗೊತ್ತಾಗಿ ಎಲ್ಲರೂ ಜನ ಎಚ್ಚೆತ್ಕೊ ಎಚ್ಚೆತ್ಕೋಬೇಕು ಹೆಣ್ಮಕ್ಳೆಲ್ಲ.
ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳ್ರಿ.
ಆವಾಗಲೇ ಗೊತ್ತಾಗಬೇಕು. ನನ್ನ ಹೆಸರು ಚಂದ್ರಮ್ಮ ಅಂತ.
ನಾನು ಅವರಮ್ಮ, ಶೈಲಾ ಅಮ್ಮ. ನೋಡಿರಿ ಸರ್, ಈ ಥರ ಎಲ್ಲ ಆಗಿದ್ದು ಭಾರಿ ನಮ್ಗೆ ಅನ್ಯಾಯ ಆಗೈತೆ. ಜಡ್ಜ್ಮೆಂಟ್ ಮಾಡಿದ್ದು ಭಾಳ ಒಳ್ಳೇದಾಯ್ತು, ಭಾರಿ ಒಳ್ಳೆ ಕೆಲಸ ಆಯಿತು. Thank you sir.